ಶಿವರಾತ್ರಿಯ ಶುಭ ಕಾಮನೆಗಳು. ಇವತ್ತು ನಾವು ಶಿವರಾತ್ರಿಯ ವಿಶೇಷವಾದ ಒಂದು ಸ್ತುತಿಯನ್ನ ಗಮನಿಸೋಣ. ಇದು ವ್ಯಾಸತೀರ್ಥ ಯತಿಗಳು ರಚಿಸಿರುವಂಥದ್ದು ಅಂತ ಪ್ರಸಿದ್ಧಿ ಇರುವಂಥದ್ದು. ತುಂಬ ಸುಂದರವಾದ ಸಣ್ಣದಾದ ಸ್ತುತಿಗೆ ಸದಾ ಉಪಯುಕ್ತವಾದ ಲಘು ಶಿವಸ್ತುತಿ ಅಂತ ಇದನ್ನು ಕರೀತಾರೆ. ಲಲಿತ ಚಂದ್ರ ನಿಭಾನನ ಸುಸ್ಮಿತಂ ಶಿವಪದಂ ಶಿವದಂ ಸ್ಮರತಾಂ ಶಿವಂ ವಿಶದ ಕೋಟಿ ತಟಿತ್ ಪ್ರಭಯಾಯುತಂ ಶಿವಜಯಾ ಶಿವಯಾ ಶಿವಯಾಯುತಂ ನಟನ ನಾಟ್ಯ ನಟಂ ನಟಗಾಯಕಂ ಜನಮುದಂ ಜಲಜಾಯತಲೋಚನಂ ಭುಜಗಭೂಷಣ ಭೂಷಿತ ವಿಗ್ರಹಂ ಪ್ರಣಮಹೇ ಜನತೆ ಜನವಲ್ಲಭಂ ಶ್ರುತಿಶತ ಪ್ರಭಯಾ ಪ್ರಭಯಾಯುತಂ ಹರಿಪದಾಬ್ಜ ಭವಾಂ ಶಿರಸಾ ಧೃತಂ ಶಿವ ಶಿವೇತಿ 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 ವೈ ಭವ ಭವೇತಿ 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 ವಾ ಮೃಡ ಮೃಡೇತಿ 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 ವೈ ಭಜತಿ ಯಃ ಸತತಂ ಪ್ರಣತಾಮಿ ಯಾತ್. ಇದು ಒಟ್ಟು ಇತಿ ಶ್ರೀ ವ್ಯಾಸತೀರ್ಥ ವಿರಚಿತ ಲಘು ಶಿವಸ್ತುತಿ ಸಮಾಪ್ತ. ಲಲಿತ ಚಂದ್ರ ನಿಭಾನನ ಸುಸ್ಮಿತಂ, ಲಾಲಿತ್ಯವುಳ್ಳ ಪರಿಪೂರ್ಣವಾದ ಕಿರಣಗಳಿಂದ ಜಗತ್ತನ್ನ ಬೆಳಗುವವ ಲಲಿತ ಚಂದ್ರ. ಲಾಲಿತ್ಯ ಅಂತಂದ್ರೆ ಹಿತವಾಗುವಂಥದ್ದು ಅಂತ, ಮನಸ್ಸಿಗೆ ಒಪ್ಪುವಂತಹ ಚಂದ್ರ ನಿಭಾನನ, ಚಂದ್ರನಂತೆ ಆನನ ಉಳ್ಳ ಸುಸ್ಮಿತ, ಅದರಲ್ಲಿ ನಗೆಯೂ ತುಂಬಿದೆ. ಮೋರೆ ಚಂದ್ರ, ನಗು ಅದಕ್ಕೆ ಇನ್ನೊಂದು ಮೂಗು ಬೊಟ್ಟಿದ್ದ ಹಾಗೆ. ಸುಸ್ಮಿತಂ, ಸುಸ್ಮಿತ ಅಂತನ್ನೋದು, ನಗೆ ಅಂತನ್ನೋದು ಬಹಳ ಮನುಷ್ಯನಿಗಿರುವ ಅಪರೂಪದ ಸೊತ್ತುಗಳಲ್ಲಿ ಒಂದು. ಅವನು ಅದನ್ನ ಅರ್ಥ ಮಾಡಿಕೊಳ್ಳದೆ ತನಗೆ ಸಿಕ್ಕಿದ ಈ ಸಂಪತ್ತನ್ನ ಕಳ್ಕೊಳ್ತಾನೆ. ಮನಸ್ಸು ಹಗುರವಾಗಿದ್ರೆ ಅಥವಾ ಮನಸ್ಸು ಸಮಾಧಾನದಿಂದ ಇದ್ರೆ ಮೋರೆಯಲ್ಲಿ ಯಾವಾಗ್ಲೂ ನಗು ಇರುತ್ತೆ. ಯಾವಾಗ ಮನಸ್ಸಿನಲ್ಲಿ ಸಮಾಧಾನ ಇರುವುದಿಲ್ವೋ ಆಗ ಲಲಿತ ಚಂದ್ರ ನಿಭಾನನ ಸುಸ್ಮಿತ ಆಗುದಿಲ್ಲ, ದುಸ್ಮಿತ ಆಗುತ್ತೆ. ಇನ್ನೊಬ್ರಿಗೂ ಹಿಂಸೆ, ಇವರಿಗೂ ಹಿಂಸೆ. ಆದ್ರೆ ಈ ಎಚ್ಚರ ಇದ್ರೆ ಭಗವಂತನ ಗುಣಗಳಿಂದ ಅದು ತುಂಬಿಕೊಂಡಿದ್ದು ಬದುಕಿಗೆ ಅರ್ಥವನ್ನ ಕೊಡುತ್ತೆ. ನಗು ಅನ್ನೋದು ಯಾವತ್ತೂ ಕೂಡ ದೇವರು ಕೊಟ್ಟ ಅಪರೂಪದ ಸೊತ್ತು ಅಂತ ಎಚ್ಚರ ಇದ್ರೆ ಅದು ಸುಸ್ಮಿತ ಆಗಿ ಲೋಕಕ್ಕೂ ಕೂಡ ಹಿತ, ಅವನಿಗೂ ಕೂಡ ಅನಾರೋಗ್ಯಕ್ಕೆ ಏನೂ ಬೇರೆ ಚಿಕಿತ್ಸೆ ಮಾಡ್ಕೊಳ್ಬೇಕಾಗಿಲ್ಲ. ನಗುವಿನಿಂದಲೇ ಬದುಕಿನ ಎಲ್ಲ ರೋಗಗಳೆಲ್ಲ ಪರಿಹಾರ ಆಗುತ್ತೆ. ಶಿವಪದಂ ಶಿವದಂ ಸ್ಮರತಾಂ ಶಿವಂ. ಸ್ಮರತಾಂ ಸ್ಮರಿಸುವವರಿಗೆ, ಯಾರನ್ನ ಸ್ಮರಿಸುವವರಿಗೆ? ಲಲಿತಚಂದ್ರ ನಿಭಾನನ ಸುಸ್ಮಿತಂ ಸ್ಮರತಾಂ ಶಿವದಂ ಶಿವಪದಂ ಶಿವಂ. ಶಿವಪದ ಅಂತಂದ್ರೆ ಮಂಗಳಮಯವಾದ ಹೆಸರಿನಿಂದ ಕೂಡಿದವ, ಮಂಗಳಮಯವಾದ ಪದಗಳಿಗೆ ಹೋಲುವವ, ಉತ್ತಮವಾದ ಸ್ಥಾನ, ಮಂಗಳವಾದ ಸ್ಥಾನದಲ್ಲಿ ನಿಂತವ ಶಿವಪದ. ಶಿವದ ತಾನ್ ಮಾತ್ರ ಮಂಗಳಮಯವಾದ ಸ್ಥಾನದಲ್ಲಿ ಇರುವುದಲ್ಲ, ಮಂಗಳವನ್ನ ತನ್ನಲ್ಲಿಗೆ ಸ್ಮರತಾಂ ಶಿವದಂ, ಸ್ಮರಿಸುವವರಿಗೆ ಶಿವದಂ, ಶಿವಪದಂ ಶಿವದಂ ಎರಡೂ ಆಗುತ್ತೆ. ಭಗವಂತನನ್ನ ತನ್ನೊಳಗಿಟ್ಟು ರಕ್ಷಿಸಿಕೊಳ್ಳುವಂತಹದ್ದು ವೇದ ಜ್ಞಾನ ಶಿವಪ. ಅದನ್ನ ಕೊಡ್ತಾನೆ. ಮಂತ್ರಾರ್ಥ ಆಗುವುದಕ್ಕೆ, ಶಾಸ್ತ್ರಾರ್ಥ ಗೋಚರಿಸುವುದಕ್ಕೆ ಶಿವಪದಂ ಶಿವದಂ ಮಂಗಳವನ್ನು ಕೊಟ್ಟು ಶಿವಂ ಸ್ಮರತಾ, ಎಂಥ ಶಿವನನ್ನು? ವಿಷದ ಕೋಟಿ ತಟಿತ್ ಪ್ರಭಯಾಯುತಂ, ವಿಸ್ತಾರವಾದ ಕೋಟಿ ಕೋಟಿ, ವಿಷದ ಅಂದ್ರೆ ಸ್ವಲ್ಪ ತೀಕ್ಷ್ಣ ಅಥವಾ ಪರಿಪೂರ್ಣ ಸ್ಥಿತಿಯಲ್ಲಿರುವ ವಿದ್ಯುತ್, ಯಾವುದು ಮಿಂಚು, ವಿಷದ ಕೋಟಿ, ಅತ್ಯಂತ ಸೂಕ್ಷ್ಮವಾದ ತೀಕ್ಷ್ಣವಾದ ಕೋಟಿ ಕೋಟಿ ಮಿಂಚುಗಳು ಒಟ್ಟಿಗೆ ಬಂದ್ರೆ ಅದರ ಪ್ರಭೆ ಹೇಗಿರುತ್ತೋ ಹಾಗೆ ಅಂತಹ ಪ್ರಭೆಯಿಂದ ಯುತಂ ಕೂಡಿದವನನ್ನು ಯಾರೊಟ್ಟಿಗೆ ಕೂಡಿದ್ದಾನೆ? ಶಿವಜಯ ಶಿವಯ ಶಿವಯಾಯುತಂ. ಶಿವನಿಂದಲೇ ತನ್ನ ಅರಿವನ್ನು ಹೆಚ್ಚಿಸಿಕೊಳ್ಳುವಳಾದ್ರಿಂದ ಅವನಿಂದನೇ ಒಂದು ರೀತಿಯಲ್ಲಿ ಹುಟ್ಟಿ ಬಂದವಳು ಹೌದು, ಅವನದ್ದೇ ಅರ್ಧ ಶರೀರದ ಭಾವ. ಆದ್ರಿಂದಾಗಿ ಅವಳಿಂದ ಹೊರಗೆ ಬರ್ತಾನೆ ಅನ್ನೋದು ಒಂದಿದೆ ಪುರಾಣದಲ್ಲಿ. ಅದರಿಂದಾಗಿ ಶಿವಜ ಅಂತ ಅವಳಿಗೆ ಹೆಸರು. ಶಿವಜಯ ಶಿವಯ ಶಿವಯಾಯುತಂ. ಎರಡು ಸರ್ತಿ ಶಿವ ಹಾಕಿದ್ದು ಎರಡು ಪದ ಇರ್ಲಿ ಅಂತಲ್ಲ. ಅವಳು ಭದ್ರ, ಅವಳು ಶುಚಿ, ಆನಂದವನ್ನ, ಭಗವಂತನ ಆನಂದವನ್ನ ಅರ್ಥೈಸಿಕೊಳ್ಳುವುದರಲ್ಲಿ ಪ್ರಯತ್ನಿಸುವವಳು, ಅರಿವಿನ ಕೆಲಸಕ್ಕೂ ಕೂಡ, ಅರಿವಿನ ಕಾರ್ಯಕ್ಕೂ ಕೂಡ ಸಹಕಾರ ನೀಡುವವಳು. ಅಂತಹ ಶಿವೆಯಿಂದ ಕೂಡಿದವ. ಶಿವಜಯ ಶಿವಯ ಶಿವಯಾಯುತಂ. ನಟನ ನಾಟ್ಯ ನಟಂ ನಟಗಾಯಕಂ. ಮೊದಲನೇ ಸಾಲಿನಲ್ಲಿ ಪಾರ್ವತಿಯಿಂದ ಒಡಗೂಡಿದ ಕೋಟಿಗಟ್ಟಲೆ ಮಿಂಚುಗಳು ಒಟ್ಟಾದಾಗ ಅಂತಹ ಪ್ರಭೆಯಿಂದ ಕೂಡಿದ ಪೂರ್ಣಚಂದ್ರನಂತಿರುವ ಹೊಂಬೆಳಕಿನ ತಂಬೆಳಕಿನ ನಗುವನ್ನ ಹೊಂದಿದವ, ಉತ್ತಮವಾದ ಪದದಲ್ಲಿ ಕೂತವ, ಉತ್ತಮವಾದದ್ದನ್ನೇ ಉಳಿದವರಿಗೂ ನೀಡುವ ಶಿವಂ, ಶಿವನನ್ನು ಅಂತ ಅಷ್ಟಾಗಿದೆ. ಅದು ಮುಂದೆ ಪ್ರಣಾಮ ಅಂತ ಅಲ್ಲಿಗೆ ಅನ್ವಯ ಆಗುತ್ತೆ. ನಟನ ನಾಟ್ಯ ನಟಂ, ಅಭಿನಯ ಮತ್ತು ದೇಹದ, ಕೆಲವರಿಗೆ ಅಭಿನಯ ಚೆನ್ನಾಗಿರುತ್ತೆ, ದೇಹ ಬಾಗಿಸ್ಲಿಕ್ಕೆ ಬರಲ್ಲ. ಆಂಗಿಕ ಅಭಿನಯ ಅನ್ನೋದು ಎಷ್ಟು ಮುಖ್ಯವೋ ಅದು ಸರಿಯಾಗಿ ಆ ಶಾಸ್ತ್ರಕ್ಕೆ ಹೋಲ್ಬೇಕಾದದ್ದು ಅಷ್ಟೇ ಮುಖ್ಯ. ಸ್ವತಃ ಅಭಿನಯಶೀಲನಾಗಿ ನಾಟ್ಯ ಮಯೂರನಾಗಿ, ಮಯೂರ ಆಗುದಿಲ್ಲ, ಅದು ಮಯೂರಿ ಆಗ್ಬೇಕು. ಯಾಕೆಂದ್ರೆ ಮಯೂರನ್ನ ನರ್ತನ ಮಾಡಿದ್ರೆ ಅದರಲ್ಲಿ ಪುಕ್ಕವೇ ಇರಲ್ಲ. ಆದ್ರಿಂದಾಗಿ ನಟನ ನಾಟ್ಯ ಅಲ್ಲ, ಮಯೂರನಿಗೆ ಇರುವುದು, ಮಯೂರಿಗೆ ಇಲ್ಲ. ನಟನ ಅಂತ ಅನ್ನೋದು ಅಭಿನಯ, ನಾಟ್ಯ, ದೇಹದ ಭಂಗಿಗಳು, ಅದರಲ್ಲಿ ಪಳಗಿದವನು. ನಟಗಾಯಕಂ ಜನಮುದಂ, ಇದರಿಂದ ಜನರಿಗೆ ಮೋದವನ್ನು ನೀಡ್ತಾನೆ. ಜಲಜಾಯತ ಲೋಚನಂ, ಅರಳಿದ ಕೆಂದಾವರೆಯಂತಹ ಕಂಗಳವನು. ಭುಜಗಭೂಷಣ ಭೂಷಿತ ವಿಗ್ರಹಂ, ಕೊರಳಲ್ಲಿ ಹಾವಿನ ಸುತ್ತುವಿಕೆಯ ಆಭರಣವನ್ನೇ ತೊಟ್ಟು ನಿಂತಹ ಶರೀರದವನು, ಜನರಿಗೆ ಬೇಕಿರುವುದನ್ನು ಕೊಡುವ ಮೂಲಕ ಒಡೆಯನಾದವನು ಹೇ ಜನ ತೇ ಪ್ರಣಮ ಅಂತ ಅಲ್ಲಿಗೆ ಅನ್ವಯ. ಅದು ವಿಗ್ರಹಂ ಪ್ರಣಮ. ಅಷ್ಟೇ ಅಲ್ಲ, ಶ್ರುತಿಶತ ಪ್ರಭಯಾ ಪ್ರಭಯಾಯುತಂ, ಹಲವು ರುದ್ರ ಸೂಕ್ತಗಳ ಶತರುದ್ರಿಯದಂತಹ ಮಂತ್ರಗಳಿಂದ ಬೆಳಗುವವನನ್ನು, ಆ ಬೆಳಕಿಗೆ ಹೋಲುವ ಒಪ್ಪುವ ವಾಗ್ದೇವಿಯಾದ, ಅವಳಿಗೂ ವಾಗ್ದೇವಿ ಅಂತ ಹೆಸರಿದೆ, ಉಮಾ ವಾಕ್ ಸಮುದ್ದಿಷ್ಟ ಮನೋರುದ್ರ ಇತೀರಿತಃ, ಅಂತಹ ಮಾತಿನ ಪ್ರತಿಭೆಯಿಂದ ಕೂಡಿದ ಹರಿಪದಾಬ್ಜ ಭವಾಂ ಶಿರಸಾಧೃತಂ, ಹರಿಯ ಪದಕಮಲಗಳಲ್ಲಿ ಸದಾ ತನ್ನನ್ನು ಒಪ್ಪಿಸಿಕೊಂಡ ಗಂಗೆಯನ್ನ ತಲೆಯಲ್ಲಿ ಹೊತ್ತವ. ಹರಿಪದಾಬ್ಜ ಭವಾಂ ಅಂದ್ರೆ ಗಂಗಾ ಅಂತ ಅರ್ಥ. ಹರಿಯ ಚರಣ ಕಮಲದಲ್ಲಿ ತಾನು ಸದಾ ಶರಣಾಗಿರುವ ಗಂಗೆಯನ್ನೇ ತಲೆಯಲ್ಲಿ ಹೊತ್ತವನನ್ನು ಪ್ರಣಮ, ನಮಸ್ಕರಿಸು. ಏನು ಅಂತ ನಮಸ್ಕರಿಸಬೇಕು? ಶಿವ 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 ಅಂತ ಹೇಳ್ತಾ ಇರ್ಬೇಕು. ಶಿವ ಶಿವೇತಿ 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 ವೈ ಭವ ಭವೇತಿ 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 ವಾ ಮೃಡ ಮೃಡೇತಿ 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 ವೈ ಭಜತಿ ಯಸ್ ಸತತಂ ಪ್ರಣತಾಂ ಇಯಾತ್. ಯಾರು ಈ ರೀತಿ ಶಿವ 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 ಭವ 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 ಮೃಡ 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 ಅಂತ ನಿರಂತರ ಚಿಂತಿಸುತ್ತಾನೋ, ಪ್ರಣತಾಂ ಸತತಂ ಯಹ ಭಜತಿ ಸಹ ಪ್ರಣತಾಂ ಇಯಾತ್, ಅವನು ಉತ್ತಮವಾದ ಗತಿಯನ್ನ ಹೊಂದುತ್ತಾನೆ. ಯಹ ಭಜತಿ, ಯಾರು ಈ ರೀತಿ ಸೇವನೆ ಮಾಡ್ತಾನೆ ಭಗವಂತನ ಆಸರೆ ಬೇಕು ಅಂತ, ಅಂಥವನಿಗೆ ಈ ಗುಣಗಳು ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದ ನಲಿವನ್ನ ಆತ ಹೊಂದುತ್ತಾನೆ ಅಂತ ಒಟ್ಟು ಈ ಶ್ಲೋಕದ ಭಾವ.
ನಮಸ್ಕರಿಸಬೇಕು, ಭಜನೆ ಮಾಡಬೇಕು. ಇದರಿಂದ ಅವನು ಸುಖವನ್ನ ಪಡೆಯುವುದಾಗತ್ತೆ ಅಂತ ಮೊದಲು ಮಾಡು ಅಂತ ಹೇಳಿದ್ರು. ಆಮೇಲೆ ಮಾಡಿದವನಿಗೆ ಏನಾಗುತ್ತೆ ಅನ್ನೋದನ್ನು ಒಟ್ಟು ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ ಹಾಗಾಯಿತು. ಹೀಗೆ ಇನ್ನು ಇಂಥ ಒಂದೊಂದೇ ಸಣ್ಣ ಸಣ್ಣ ಸ್ತುತಿಗಳನ್ನ ನಾವು ನಿತ್ಯದಲ್ಲಿ ನೋಡ್ತಾ ಹೋಗ್ಬೋದು. ನಾಳೆ ಮತ್ತೊಂದು ಸ್ತುತಿಯ ಮಾತು ಸಿಕ್ಕಿದಾಗ ಅದನ್ನ ಗಮನಿಸೋಣ. ಶ್ಲೋಕವನ್ನು ಒಂದ್ಸತಿ ಓದಿಬಿಡ್ತೇನೆ. ಲಲಿತ ಚಂದ್ರ ನಿಭಾನನ ಸುಸ್ಮಿತಂ ಶಿವಪದಂ ಶಿವದಂ ಸ್ಮರತಾಂ ಶಿವಂ. ಅದು ಶಿವಪದಂ ಶಿವಪದಂ ಆಗಿದೆ. ಶಿವಪದಂ ಶಿವದಂ ಸ್ಮರತಾಂ ಸ್ಮರತಾಂ ಶಿವಂ. ವಿಶದ ಕೋಟಿ ತಟಿ ಪ್ರಭಯಾಯುತಂ ಶಿವಜಯ ಶಿವಯ ಶಿವಯಾಯುತಂ. ನಟನ ನಾಟ್ಯ ನಟಂ ನಟಗಾಯಕಂ ಜನಮುದಂ ಜಲಜಾಯತಲೋಚನಂ ಭುಜಗಭೂಷಣ ಭೂಷಿತ ವಿಗ್ರಹಂ ಪ್ರಣಮಹೇ ಜನತೆ ಜನವಲ್ಲಭಂ. ಶ್ರುತಿಶತ ಪ್ರಭಯಾ ಪ್ರಭಯಾಯುತಂ ಹರಿಪದಾಬ್ಜ ಭವಾಂ ಶಿರಸಾಧೃತಂ ಶಿವ ಶಿವೇತಿ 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 ವೈ ಭವ ಭವೇತಿ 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 ವಾ ಮೃಡ ಮೃಡೇತಿ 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 ವೈ ಭಜತಿ ಯಃ ಸತತಂ ಪ್ರಣತಾಮಿಯಾತ್. ಮೃಡ ಅನ್ನುವ ಶಬ್ದಕ್ಕೆ ಸುಖ ಕೊಡುವವನು ಅಂತ ಒಂದರ್ಥ, ಸುಖಿ ಸ್ವತಃ ಸುಖಿಯಾಗಿ ಕೊಡುವವನು. ಇನ್ನೊಂದು ಮೃಡ ರಕ್ಷಣೆ ಅಂತ, ರಕ್ಷಕ ಶಕ್ತಿ ಅಂತ. ನಾವು ಸಂಹಾರ ಶಕ್ತಿಯಾಗಿ ಕೇಳಿದ್ದೇವೆ. ಮೃಡ ಅನ್ನುವ ಶಬ್ದ ಮೃಡ ಸುಖನೇ ಮೃಡ ರಕ್ಷಣೆ ಅಂತ ಎರಡು ಧಾತು, ಎರಡೂ ಶಬ್ದಗಳಿಂದನೂ ವಾಚ್ಯನಾಗಿ ರುದ್ರದೇವನನ್ನು ಮೃಡ ಕಾಪಾಡು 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 ಅಂತ ಕೇಳಿದ ಹಾಗೆಯೂ ಹೌದು. ನೀನು ಸುಖಿ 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 ಅತ್ಯಂತ ಆನಂದ ತುಂದಿಲ್ಲ ನೀನು. ನಮಗೇನ್ ಅನ್ಸುತ್ತೆ, ಹೆಂಗ ಆನಂದ ಇರ್ಲಿಕ್ಕೆ ಸಾಧ್ಯ? ಯಾಕಂದ್ರೆ ನಾವು ಲೋಕದಲ್ಲಿ ಆನಂದ ಅಂದ್ರೆ ವೈಭವದಲ್ಲಿ ಕಾಣ್ತೇವೆ. ಇವನ ಹತ್ರ ಆಭರಣ ನೋಡಿದ್ರೆ ಯಾವುದೋ ನಾಗ, ತಲೆಯಲ್ಲಿ ಏನಾದ್ರೂ ಆ ಕಿರೀಟ ಇದೆಯಾ ಅಂತ ನೋಡಿದ್ರೆ ಒಂದು ಗಂಗೆಯ ಚಿಮ್ಮುವ ಒಂದು ಕಾರಂಜಿ, ಅದರ ಮೇಲೆ ಪಕ್ಕದಲ್ಲಿ ಒಂದು ಚಂದ್ರ, ಕೊರಳಲ್ಲಿ ನೋಡಿದ್ರೆ ರುದ್ರಾಕ್ಷಿ ಮಾಲೆ, ಮೈ ಮೇಲೆ ಬೂದಿಯ ಬಳಿಯುವಿಕೆ, ಉಟ್ಟದ್ದು ಚರ್ಮ, ಕಾಲಿಗೆ ಎಂಥದೂ ಇಲ್ಲ, ಕೈಯಲ್ಲಿ ಒಂದು ತ್ರಿಶೂಲ. ಹೀಗಿದ್ದವನು ಸುಖಿ ಹೇಗಿರ್ಲಿಕ್ಕೆ ಸಾಧ್ಯ?
ಅದಕ್ಕೆ ಹೇಳಿದ್ರು ಅವರು, ಅವನಷ್ಟು ಸುಖಿ ಜಗತ್ತಿನಲ್ಲಿ ಇನ್ನೊಬ್ಬ ಇಲ್ಲ ಅಂತ. ವೈರಾಗ್ಯದಲ್ಲಿ ಇದ್ದವನಿಗೆ ಬದುಕಿನಲ್ಲಿ ಸುಖ ಇಲ್ಲ ಅನ್ನೋದೊಂದು ಭ್ರಮೆ ಇದೆ ಲೋಕದಲ್ಲಿ. ಸುಖ ಅನ್ನೋದು ಹೊರಗಿನ ವಸ್ತುಗಳಲ್ಲಿಲ್ಲ ಅಂತ ಒಪ್ಪಿಯೂ ಬಹಳ ಜನ ಈ ವಿಷಯಕ್ಕೆ ಬಂದಾಗ ತಮ್ಮ ಬದುಕಿನಲ್ಲಿ ಸುಖ ಸಿಗ್ಲಿಕ್ಕೆ ಆ ವಸ್ತುಗಳೇ ಬೇಕು ಅಂತ ಅನಿವಾರ್ಯವಾದ ವಾತಾವರಣ ಸೃಷ್ಟಿಯಾಗಿದೆ ಅಂತ ಬೇರೆ ನಮ್ಗೆ ಅದರ ನಾವು ಕೂಡ ಯಾರು ಉಪದೇಶ ಕೊಡ್ಲಿಕ್ಕೆ ಹೋದ್ರು ಅವರನ್ನೂ ಕೂಡ ಅದರೊಳಗೆ ಬೀಳಿಸುವಷ್ಟು ನಮಗೆ ತಪ್ಪು ಕಲ್ಪನೆ ಇದೆ ಈ ಸುಖದ ಬಗ್ಗೆ. ಹಾಗಾಗಿ ಕಷ್ಟಪಡುದು ಸುಖ ಪಡುದು ಅನ್ನೋದು ಹೊರಗಿನವನ ಮುಖ ಸಿಂಡರಿಸುವಿಕೆ, ಅವನ ಸ್ಥಿತಿಗತಿಗಳಲ್ಲಿ ಆಗುವ ಏರುಪೇರು ಮತ್ತು ಇನ್ಯಾವುದೇ ಮಾನದಂಡಗಳಿಂದ ಗುರುತಿಸ್ಲಿಕ್ಕಾಗಲ್ಲ. ಅದು ಮನಸ್ಸಿನ ಒಳಗೆ ನಡೆಯುವಂಥದ್ದು. ದುಃಖ ಹೇಗೆ ಗುರುತಿಸ್ಲಿಕ್ಕಾಗಲ್ಲ, ಸುಖನೂ ಹಾಗೆ ಗುರುತಿಸ್ಲಿಕ್ಕಾಗದ ಸ್ಥಿತಿಯಲ್ಲಿ ಅದು ಎಲ್ಲರಿಗೆ ಯಾವ ಸುಖ ಕೊಡಬೇಕು, ಅವನು ಆನೆ ಮೇಲೆ ಕೂತಿದ್ರು ದುಃಖ ಆಗ್ತಾ ಇರ್ಬೋದು, ಅವ್ನು ನಡ್ಕೊಂಡ್ ಬಂದ್ ಹೋಗ್ತಾ ಇದ್ರು ಕೂಡ ಅವನು ಅತ್ಯಂತ ನೆಮ್ಮದಿಯಿಂದ ಸಾಗ್ತಾ ಇರ್ಬೋದು. ಲೋಕದಲ್ಲಿ ಹೊರಗಡೆ ನೋಡೋನಿಗೆ ಆನೆ ಮೇಲೆ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ತಾ ಇದ್ದವನು ಸುಖದಲ್ಲಿದ್ದಾನೆ, ಬರಿಗಾಲ ನಡ್ಕೊಂಡು ಹೋದವನು ನೋಡಿ ಬಿಸಿಲಲ್ಲಿ ಬರಿಗಾಲಲ್ಲಿ ಸುಟ್ಟುಕೊಂಡು ಹೋಗ್ತಾ ಇದ್ದಾನೆ. ಅವನು ಸ್ವೀಕರಿಸುವ ಭಾವದಲ್ಲಿರುವಂಥದ್ದರಿಂದ ತಾನು ಅತ್ಯಂತ ಸರಳವಾಗಿ ಬದುಕಿ ಹೇಗೆ ಸುಖವಾಗಿರಬಲ್ಲೆ ಅನ್ನೋದನ್ನು ತೋರಿಸ್ತಾನೆ. ನಾವು ಇವತ್ತು is of life ಜಾಸ್ತಿ ಮಾಡಿಕೊಂಡು ಅದನ್ನು ಕೊಟ್ಟಿದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಇವತ್ತಿನ ಎಲ್ಲ ಅಗತ್ಯಗಳನ್ನ ಹೆಚ್ಚಿಸಿಕೊಂಡು ಅಗತ್ಯ ಮತ್ತು ಆಸೆಗಳ ನಡುವಿನ ಅಂತರವನ್ನ ತಿಳಿಯದೆ ಬದುಕುವವರಿಗೆ ರುದ್ರದೇವ ಒಂದು ಒಳ್ಳೆಯ ಪಾಠ. ಆ ಪಾಠ ನಮಗೆ ಇವತ್ತು ಈ ಶಿವರಾತ್ರಿಯ ದಿವಸ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಿತ.